ರಾಜ್ಯ ಸರ್ಕಾರ ಈ ಬಾರಿ ಚಾಮರಾಜನಗರದಲ್ಲಿ ದಸರಾ ಆಚರಣೆ ಮಾಡದ ಕಾರಣ ಜಿಲ್ಲಾ ಯುವ ಕಲಾವಿದರ ಬಳಗದ ವತಿಯಿಂದ ಅದ್ದೂರಿ ದಸರಾ ಮಹೋತ್ಸವವನ್ನು ಆಚರಣೆ ಮಾಡಲಾಯಿತು. ಚಾಮರಾಜನಗರ ದಸರಾ ಮಹೋತ್ಸವ ಅಂಗವಾಗಿ ಎರಡು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ದಸರಾ ಮಹೋತ್ಸವದ ಮೆರವಣಿಗೆಗೆ ಶಾಸಕ ಎಆರ್ ಕೃಷ್ಣಮೂರ್ತಿ ಹಾಗೂ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಚಾಲನೆ ನೀಡಿದರು. ಶ್ರೀ ಚಾಮರಾಜೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡ ಮೆರವಣಿಗೆಯು ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ವರನಟ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ಮಂದಿರಕ್ಕೆ ಆಗಮಿಸಿ ಅಂತ್ಯಗೊಂಡಿತು. ಮೆರವಣಿಗೆ ವೇಳೆ ಶಾಸಕರು ಸೇರಿದಂತೆ ವಿವಿಧ ಕಲಾವಿದರು ಕುಣಿದು ಕುಪ್ಪಳಿಸಿದರು. ಸಾಮೂಹಿಕ ಗಾಯನದ ಮೂಲಕ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆಯಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ಸಾಹಿತಿ ಬಿಸಲವಾಡಿ ಸೋಮಶೇಖರ್ ಮಾತನಾಡಿದರು.
ಅಧಿಕಾರಗಳಾಗಿರಲಿ ನಮಗೆ ಅವಶ್ಯಕತೆ ಇಲ್ಲ. ನಮ್ಮನ್ನ ನಾವೇ ಗೌರವಿಸ್ಕೋತೀವಿ, ನಮ್ಮ ಕಲೆಗೆ ನಾವೇ ವೇದಿಕೆಯನ್ನು ಸೃಷ್ಟಿ ಮಾಡ್ಕೋತೀವಿ, ನಮ್ಮ ಸಾಮರ್ಥ್ಯ ಮತ್ತು ಶಕ್ತಿಯನ್ನ ಎಲ್ಲೆಡೆ ನಾವು ಪ್ರದರ್ಶನಕ್ಕೆ ಇಡ್ತೀವಿ ಎನ್ನುವಂತಹ ಒಕ್ಕೊರಲಿನ ಒಂದು ಧ್ವನಿಯನ್ನ, ಶಕ್ತಿಯನ್ನ ನೀವು ಇವತ್ತು ಪ್ರದರ್ಶನ ಮಾಡಿದ್ದೀರ. ಎಷ್ಟು ಸಂಭ್ರಮ ಅಂತ ಹೇಳಿದ್ರೆ, ಸರ್ಕಾರಗಳು ಮಾಡುವಾಗಲೂ ಇಲ್ಲದೆ ಇರುವಂತಹ ಸಂಭ್ರಮ ನಿಮ್ಮ ಮುಖಗಳಲ್ಲಿ ಇವತ್ತು ಕಾಣ್ತಾ ಇದೆ. ನಮಗೆ ತುಂಬಾ ಖುಷಿ ಆಗ್ತಿದೆ ಆ ಕಾರಣಗಳಿಗೋಸ್ಕರ. ಹದಿಮೂರರಿಂದ ಇಲ್ಲಿವರೆಗೂ ಕೂಡ ಎರಡ್ ಸಾವಿರದ ಏಳರಲ್ಲಿ ಗ್ರಾಮೀಣ ದಸರಾವನ್ನ ಉಸ್ತುವಾರಿ ಸಚಿವರಾಗಿದ್ದಂತ ಆಗ ಮೈಸೂರಿಗೆ ಶೋಭಾ ಕರಂದ್ಲಾಜೆ ಅವರು ಪ್ರಾರಂಭ ಮಾಡಿದ್ರು ಎರಡ್ ಸಾವಿರದ ಏಳರಲ್ಲಿ ದಸರಾ ಕಾರ್ಯಕ್ರಮವನ್ನು. ಆಗ ಗ್ರಾಮೀಣ ದಸರಾ ಅನ್ನುವಂಥ ಮಾತುಗಳಿಂದ ಅದನ್ನು ಕರೀತಾರೆ. ಅದನ್ನ ಮಾರಿಗುಡಿಯ ಮುಂಭಾಗದಲ್ಲಿ ಮಹಾದೇವ್ ಶೆಟ್ಟರು ಆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ಅವಧಿಯಲ್ಲಿ ಅದನ್ನು ಮೊದಲು ಮೊದಲು ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಗ್ರಾಮೀಣ ದಸರಾ ನಡ್ಕೊಂಡೇ ಬಂದಿದೆ. ಎರಡ್ ಸಾವಿರದ ಹದಿಮೂರಷ್ಟೊತ್ತಿಗೆ ಕಾಂಗ್ರೆಸ್ನ ಹೊಸ ಸರ್ಕಾರ ಬಂದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಆ, ಗುಂಡ್ಲುಪೇಟೆಯ ನನ್ನ ಎಚ್ ಎಸ್ ಮಹದೇವ ಪ್ರಸಾದ್ ಅವರು ಉಸ್ತುವಾರಿ ಸಚಿವರಾಗಿದ್ದರು ಚಾಮರಾಜನಗರಕ್ಕೆ. ಆಗ ಎರಡ್ ಸಾವಿರದ ಹದಿಮೂರರಲ್ಲಿ ಇಲ್ಲಿಗೆ ದಸರಾವನ್ನ ತಂದರು. ಆಗ ಚಾಮರಾಜನಗರ ದಸರಾ ಅಂತ ಹೆಸರಿಟ್ಟುಕೊಂಡು ಹೊಸದಾಗಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಆನೆಯನ್ನ ಕರೆಸಿ ಚಾಮುಂಡೇಶ್ವರಿಯನ್ನ ಆನೆಯ ಮೇಲೆ ಇಟ್ಟು ಮೆರವಣಿಗೆಯನ್ನು ಮಾಡಿಸಿದ್ರು. ಅಲ್ಲಿಂದ ಎರಡ್ ಸಾವಿರದ ಹದಿಮೂರರಿಂದ ಚಾಮರಾಜನಗರ ದಸರಾ ಅನ್ನುವಂಥ ಹೆಸರಿನಲ್ಲಿ ಇಲ್ಲಿವರೆಗೂ ನಡ್ಕೊಂಡು ಬಂದಿತ್ತು. ಈ ವರ್ಷ ನಮ್ಮ ಗಣ ಸರ್ಕಾರದ ಜನಪ್ರತಿನಿಧಿಗಳು.